ದಿನದ ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅಮೆರಿಕಾದಲ್ಲಿ ಹೆಲನ್ ಚಂಡಮಾರುತ ಭೀತಿ ಹುಟ್ಟಿಸಿದೆ. ಕೆರೇಬಿಯನ್ ಸಮುದ್ರದಲ್ಲಿ ರೂಪುಗೊಂಡಿರುವ ಈ ಉಷ್ಣವಲಯದ ಸೈಕ್ಲೋನ್ ಫ್ಲೋರಿಡಾ ತೀರ ಪ್ರದೇಶಗಳಿಗೆ ಅಪ್ಪಳಿಸಿದೆ. ಶತಮಾನದ ಅತ್ಯಂತ ತೀವ್ರಗತಿಯ ಚಂಡಮಾರುತ ಅಂತ ಇದನ್ನ ಹೇಳಲಾಗ್ತಾ ಇದೆ. ಮೆಕ್ಸಿಕೋದಿಂದ ಪೂರ್ವಕ್ಕೆ ಚಲಿಸಿರುವ ಚಂಡಮಾರುತ ಫ್ಲೋರಿಡಾ ತೀರಕ್ಕೆ ಅಪ್ಪಳಿಸಿ ನಾರ್ತ್ ಕೆರೋಲಿನಾದತ್ತ ಚಲಿಸ್ತಾ ಇದೆ. ಹೆಲನ್ ಸೈಕ್ಲೋನ್ನಿಂದಾಗಿ ಅಮೆರಿಕದ 12 ರಾಜ್ಯಗಳ 6 ಕೋಟಿ ಜನರಿಗೆ ಮುನ್ನೆಚ್ಚರಿಕೆ ನೀಡಲಾಗಿದೆ. ಫ್ಲೋರಿಡಾ ತೀರ ಪ್ರದೇಶದಲ್ಲಿ 20 ಅಡಿ ಎತ್ತರದ ಅಲೆಗಳು ಕಾಣಿಸಿಕೊಂಡಿವೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಸೈಕ್ಲೋನ್ ಸಂಬಂಧಿತ ಘಟನೆಗಳಲ್ಲಿ ಮೂವರು ಮೃತಪಟ್ಟಿದ್ದಾರೆ. ಜಾರ್ಜಿಯಾ ಹಾಗೂ ಫ್ಲೋರಿಡಾದಲ್ಲಿ ಈ ಸಾವುಗಳು ಸಂಭವಿಸಿದೆ. ವಾರಾಂತ್ಯದಲ್ಲಿ ಪರಿಸ್ಥಿತಿ ಮತ್ತಷ್ಟು ಹದಗೆಡಬಹುದು ಅಂತ ಹೇಳಲಾಗ್ತಾ ಇದೆ. ವಿದ್ಯುತ್ ಪೂರೈಕೆ ಹಾಗೂ ವಿಮಾನ ಸಂಚಾರ ಸ್ಥಗಿತಗೊಳ್ಳುವ ಆತಂಕವಿದೆ. ಇನ್ನು ಉತ್ತರ ಕೆರೋಲಿನಾ ಕೌಂಟಿಯಲ್ಲಿ ಸುಮಾರು 2,60,000ಕ್ಕೂ ಅಧಿಕ ಜನರು ಹಠಾತ್ ಪ್ರವಾಹದ ಭೀತಿಯಲ್ಲಿದ್ದಾರೆ. ಚಂಡಮಾರುತದಿಂದಾಗಿ ವ್ಯಾಪಕ ಮಳೆಯಾಗ್ತಾ ಇದೆ. ಇದರಿಂದಾಗಿ ಸ್ವನ್ನಾನೋವಾ ನದಿ ಉಕ್ಕಿ ಹರಿಯುವ ಸಾಧ್ಯತೆ ಇದೆ. ಹೀಗಾಗಿ ಫ್ಲಡ್ ಅಲರ್ಟ್ ನೀಡಲಾಗಿದೆ. ಸದ್ಯ ಹೆಲನ್ ಚಂಡಮಾರುತ ದುರ್ಬಲವಾಗುತ್ತಿದ್ದರೂ ಹಲವು ಪ್ರದೇಶಗಳಲ್ಲಿ ವ್ಯಾಪಕ ಮಳೆಯಾಗ್ತಾ ಇದೆ. 130 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುತ್ತಿದೆ. ಜಪಾನ್ ಮುಂದಿನ ಪ್ರಧಾನಿಯಾಗಿ ಮಾಜಿ ರಕ್ಷಣಾ ಸಚಿವ ಶಿಗೇರು ಇಶಿಬಾ ಆಯ್ಕೆಯಾಗುವುದು ಬಹುತೇಕ ಖಚಿತವಾಗಿದೆ. ಸತತ 7 ವರ್ಷಗಳ ಕಾಲ ಜಪಾನ್ ಮುನ್ನಡೆಸಿದ್ದ ಫ್ಯೂಮಿಯೋ ಕಿಶಿಡಾ ಅವರ ಸ್ಥಾನಕ್ಕೆ ಇಶಿಬಾ ಆಯ್ಕೆಯಾಗಿದ್ದಾರೆ. ಜಪಾನ್ ಇತಿಹಾಸದಲ್ಲೇ ದಾಖಲೆಯ 9 ಅಭ್ಯರ್ಥಿಗಳೊಂದಿಗೆ ಇಶಿಬಾ ಪೈಪೋಟಿ ನಡೆಸಿದ್ರು. ಅಂತಿಮವಾಗಿ ದಾಖಲೆ ಮತಗಳೊಂದಿಗೆ ಮುನ್ನಡೆ ಸಾಧಿಸಿದ್ದಾರೆ. ಐದನೇ ಸುತ್ತಿನಲ್ಲಿ ಅಂತಿಮ ನಾಯಕತ್ವ ಬಿಡ್ ಇಶಿಬಾ ಪಾಲಾಗಿದೆ. ಹೀಗಾಗಿ ಇಶಿಬಾ ಜಪಾನ್ ಪಿಎಂ ಸ್ಥಾನಕ್ಕೆ ಏರಲಿದ್ದಾರೆ. ರನ್ ಆಫ್ ಮತದಲ್ಲಿ ಇಶಿಬಾ ಕಟ್ಟರ್ ರಾಷ್ಟ್ರೀಯತಾವಾದಿ ಸನೆ ತಕೈಚಿರನ್ನ ಹಿಂದಿಕ್ಕಿ ಮೇಲುಗೈ ಸಾಧಿಸಿದ್ರು. ಇನ್ನು ಇಶಿಬಾ ಲಿಬರಲ್ ಡೆಮೊಕ್ರೆಟಿಕ್ ಪಕ್ಷದ ಚುಕ್ಕಾಣಿಯನ್ನ ಹಿಡಿಯಲಿದ್ದಾರೆ. ಶುಕ್ರವಾರ ಟೋಕಿಯೋ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಮತದಾನ ನಡೆಯಿತು. ಸಂಸದರು ತಮ್ಮ ಮತ ಚಲಾಯಿಸಿದ್ರು. ರಾಯ್ಟರ್ಸ್ ಸಂಸ್ಥೆಗೆ ಸೇರಿದ ಪತ್ರಕರ್ತ, ಭದ್ರತಾ ಸಲಹೆಗಾರ ರಷ್ಯಾ ದಾಳಿಗೆ ಬಲಿಯಾಗಿದ್ದು ಕೊನೆಗೂ ಸಾಬೀತಾಗಿದೆ. ಉಕ್ರೇನ್ ನಡೆಸಿದ ತನಿಖೆ ವೇಳೆ ಈ ಅಂಶ ಬಯಲಾಗಿದೆ. ಆಗಸ್ಟ್ 24ರಂದು ಪೂರ್ವ ಉಕ್ರೇನ್ನ ಹೋಟೆಲ್ ಒಂದರ ಮೇಲೆ ರಷ್ಯಾ ಮಿಸೈಲ್ ದಾಳಿ ನಡೆಸಿತ್ತು. ಈ ವೇಳೆ ರಾಯ್ಟರ್ಸ್ ಸುರಕ್ಷತಾ ಸಲಹೆಗಾರ ರಿಯಾನ್ ಇವಾನ್ಸ್ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಜೊತೆಗೆ ಇಬ್ಬರು ಪತ್ರಕರ್ತರು ಗಾಯಗೊಂಡಿದ್ದರು. ರೋಸ್ಟೇವ್ನ ದಕ್ಷಿಣ ಗಡಿ ಪ್ರದೇಶದಲ್ಲಿ ನೆಲೆಸಿರುವ ರಷ್ಯಾದ ಪಡೆಗಳು ಈ ದಾಳಿ ನಡೆಸಿದ್ದವು. ಅಜೋವ್ ಸಮುದ್ರದ ಕರಾವಳಿಯಲ್ಲಿರುವ ಟಗಾನ್ರೋಗ್ ಸಮೀಪದ ಸೈಟ್ನಿಂದ ಈ ಕ್ಷಿಪಣಿ ಉಡಾಯಿಸಲಾಗಿತ್ತು ಅಂತ ಉಕ್ರೇನ್ ಹೇಳಿದೆ.
ಅರಾಜಕತೆಯಿಂದ ನರಳುತ್ತಿರುವ ಸುಡಾನ್ನಲ್ಲಿ ಕಾದಾಟ ತೀವ್ರಗೊಂಡಿದೆ. ಕ್ಷಿಪ್ರ ಬೆಂಬಲ ಪಡೆಗಳ ವಶದಲ್ಲಿರುವ ರಾಜಧಾನಿ ಮರುಸ್ವಾಧೀನಕ್ಕೆ ಸುಡಾನ್ ಸೇನೆ ಮುಂದಾಗಿದೆ. ಹೀಗಾಗಿ ರಾಜಧಾನಿ ಖಾರ್ಟೂಮ್ ಮೇಲೆ ವಾಯುದಾಳಿ, ಫಿರಂಗಿ ದಾಳಿ ನಡೆಸಿದೆ. ಕಳೆದ 17 ತಿಂಗಳುಗಳಿಂದ ಸೇನೆ ಹಾಗೂ RSF ನಡುವೆ ಗುದ್ದಾಟ ನಡೀತಾ ಇದೆ. ಕಳೆದ ಕೆಲ ದಿನಗಳ ಹಿಂದೆ RSF ರಾಜಧಾನಿ ಖಾರ್ಟೂಮ್ ವಶಕ್ಕೆ ಪಡೆದಿತ್ತು. ಇದೀಗ ಡಾರ್ಫರ್ ನಗರವನ್ನ ವಶಪಡಿಸಿಕೊಳ್ಳಲು ಹವಣಿಸ್ತಾ ಇದೆ. ಹೀಗಾಗಿ ಸೇನೆ RSF ಮೇಲೆ ಮರುದಾಳಿ ನಡೆಸಿದೆ. ಶಸ್ತ್ರಾಸ್ತ್ರ ತ್ಯಜಿಸದ ಹೊರತು ರೆಬೆಲ್ ಪಡೆಗಳ ಜೊತೆ ಮಾತುಕತೆ ಸಾಧ್ಯವಿಲ್ಲ ಅಂತ ಸುಡಾನ್ ಸೇನೆ ಮುಖ್ಯಸ್ಥ ಬುರ್ಹಾನ್ ವಿಶ್ವಸಂಸ್ಥೆಗೆ ತಿಳಿಸಿದ್ದಾರೆ. ಪ್ಯಾಲೆಸ್ತೀನ್ನಲ್ಲಿ ಇಸ್ರೇಲ್ ನಡೆಸಿದ ವೈಮಾನಿಕ ದಾಳಿಗೆ ಓರ್ವ ನಾಗರಿಕ ಬಲಿಯಾಗಿದ್ದಾನೆ. ಗಾಜಾಪಟ್ಟಿಯ ಪಶ್ಚಿಮಕ್ಕೆ ಜನನಿಬಿಡ ಪ್ರದೇಶದಲ್ಲಿ ಈ ಘಟನೆ ನಡೆದಿದೆ. ಉತ್ತರ ಗಾಜಾ, ವೆಸ್ಟ್ ಬ್ಯಾಂಕ್ನಲ್ಲೂ ಆಗಾಗ ಶೆಲ್ ದಾಳಿ ಮುಂದುವರೆದಿದೆ. ಇನ್ನು ಕದನ ವಿರಾಮದ ಪ್ರಸ್ತಾಪದ ಮಧ್ಯೆಯೇ ಇಸ್ರೇಲ್ ಲೆಬನಾನ್ ಮೇಲೆ ತನ್ನ ವಾಯು ದಾಳಿ ಕಂಟಿನ್ಯೂ ಮಾಡಿದೆ. ಆಗ್ನೇಯ ಲೆಬನಾನ್ನ ಶಿಬಾ ಪಟ್ಟಣದ ಮೇಲೆ ಏರ್ ಸ್ಟ್ರೈಕ್ ನಡೆಸಲಾಗಿದೆ. ಈ ದಾಳಿಯಲ್ಲಿ ಒಂದೇ ಕುಟುಂಬದ 9 ಮಂದಿ ಹತರಾಗಿದ್ದಾರೆ. ಇದರಲ್ಲಿ 4 ಮಕ್ಕಳು ಸೇರಿದ್ದಾರೆ. ಮತ್ತೊಂದೆಡೆ ಸಿರಿಯಾ ಲೆಬನಾನ್ ಗಡಿಯಲ್ಲಿ 5 ಜನ ಸಿರಿಯಾ ಯೋಧರು ಇಸ್ರೇಲ್ ಏರ್ ಸ್ಟ್ರೈಕ್ಗೆ ಬಲಿಯಾಗಿದ್ದಾರೆ. ಇನ್ನು ಇಸ್ರೇಲ್ ಹಿಜ್ಬುಲ್ಲಾ ಜೊತೆಗಿನ ಕದನ ವಿರಾಮದ ಜಾಗತಿಕ ಪ್ರಸ್ತಾವನೆ ತಳ್ಳಿಹಾಕಿದೆ. ವಿಶ್ವ ಸಮುದಾಯ ಯುದ್ಧ ವಿರಾಮಕ್ಕೆ ಒತ್ತಾಯಿಸುತ್ತಿದ್ದರೂ ಇಸ್ರೇಲ್ ತನ್ನ ದಾಳಿಯನ್ನ ಮುಂದುವರಿಸಿದೆ. ಇದರ ನಡುವೆ ಲೆಬನಾನ್ ಪ್ರಧಾನಿ ನಜೀಬ್ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಅನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ವಿಶ್ವಸಂಸ್ಥೆ ಅಧಿವೇಶನದ ಹಿನ್ನೆಲೆಯಲ್ಲಿ ಲೆಬನಾನ್ PM Najib Mikati ನ್ಯೂಯಾರ್ಕ್ನಲ್ಲಿದ್ದಾರೆ. ಹೀಗಾಗಿ ಹಲವು ರಾಷ್ಟ್ರಗಳ ಮುಖ್ಯಸ್ಥರೊಂದಿಗೆ ಮುಖಾಮುಖಿಯಾಗಿದ್ದಾರೆ. ಇನ್ನು ಇತ್ತ ಜಪಾನ್ ಲೆಬನಾನ್ನಲ್ಲಿರುವ ತನ್ನ ನಾಗರಿಕರಿಗೆ ದೇಶ ತೊರೆಯುವಂತೆ ಸೂಚಿಸಿದೆ. ಸುರಕ್ಷತೆಯ ದೃಷ್ಟಿಯಿಂದ ಲೆಬನಾನ್ ತೊರೆಯುವಂತೆ ತನ್ನ ಪ್ರಜೆಗಳಿಗೆ ಮನವಿ ಮಾಡಿದೆ. ಅಲ್ಲದೆ ಮುಂಜಾಗ್ರತಾ ಕ್ರಮವಾಗಿ ಜಾರ್ಡನ್ ಗಡಿಯಲ್ಲಿ ವಾಯುಪಡೆಯ ವಿಮಾನಗಳನ್ನು ನಿಯೋಜಿಸಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತಕ್ಕೆ ಶಾಶ್ವತ ಸ್ಥಾನ ನೀಡುವ ಪ್ರಸ್ತಾವನೆಗೆ ಬ್ರಿಟನ್ ಬೆಂಬಲ ಸೂಚಿಸಿದೆ. ವಿಶ್ವಸಂಸ್ಥೆ ಜನರಲ್ ಅಸೆಂಬ್ಲಿಯ 79ನೇ ಅಧಿವೇಶನದಲ್ಲಿ ಬ್ರಿಟನ್ ಪ್ರಧಾನಮಂತ್ರಿ ಕೀರ್ ಸ್ಟಾರ್ಮರ್ ಈ ಘೋಷಣೆ ಮಾಡಿದ್ದಾರೆ. ಜಾಗತಿಕ ಬದಲಾದ ವ್ಯವಸ್ಥೆಯಲ್ಲಿ ಭಾರತಕ್ಕೆ ಕಾಯಂ ಸ್ಥಾನ ನೀಡೋದು ಅಗತ್ಯ ಅಂತ ಬ್ರಿಟನ್ ಪ್ರಧಾನಿ ಹೇಳಿದ್ದಾರೆ. ಭದ್ರತಾ ಮಂಡಳಿಯು ಹೆಚ್ಚು ಪ್ರಾತಿನಿಧಿಕ ಸಂಸ್ಥೆಯಾಗಿ ಬದಲಾಗಬೇಕು. ಇದು ರಾಜಕೀಯದಿಂದ ಮಂಕಾಗಬಾರದು. ನಾವು ಬ್ರೆಜಿಲ್, ಭಾರತ, ಜಪಾನ್ ಮತ್ತು ಜರ್ಮನಿ ಕಾಯಂ ಸದಸ್ಯರಾಗಿ ಶಾಶ್ವತ ಆಫ್ರಿಕನ್ ಪ್ರಾತಿನಿಧ್ಯವನ್ನ ನೋಡಲು ಬಯಸುತ್ತೇವೆ ಮತ್ತು ಚುನಾಯಿತ ಸದಸ್ಯರಿಗೆ ಹೆಚ್ಚಿನ ಸ್ಥಾನಗಳನ್ನು ಪಡೆಯಲು ಬಯಸುತ್ತೇವೆ ಅಂತ ಸ್ಟಾರ್ಮರ್ ಹೇಳಿದ್ದಾರೆ. ಬ್ರಿಟನ್ ಬೆಂಬಲದಿಂದಾಗಿ ಕಾಯಂ ಸ್ಥಾನಕ್ಕೆ ಒತ್ತಾಯಿಸುತ್ತಿರುವ ಭಾರತದ ಬೇಡಿಕೆಗೆ ಮತ್ತಷ್ಟು ಬಲ ಬಂದಿದೆ. ಇದಕ್ಕಿಂತ ಮುಂಚೆ ಫ್ರೆಂಚ್ ಅಧ್ಯಕ್ಷ ಇಮ್ಯಾನ್ಯುವೆಲ್ ಮ್ಯಾಕ್ರಾನ್ ಕೂಡ ಭಾರತಕ್ಕೆ ಬೆಂಬಲ ಘೋಷಣೆ ಮಾಡಿದ್ರು.
ಮಲೇಷ್ಯಾದ ಐತಿಹಾಸಿಕ ಶಾ ಆಲಂ ಸ್ಟೇಡಿಯಂ ಇತಿಹಾಸದ ಪುಟ ಸೇರಿದೆ. ಸುರಕ್ಷತೆಯ ಕಾರಣಕ್ಕಾಗಿ ಸ್ಟೇಡಿಯಂ ಅನ್ನ ನೆಲಸಮ ಮಾಡಲಾಗಿದೆ. ಕಳಪೆ ನಿರ್ವಹಣೆ ಹಾಗೂ ಅಪಾಯದ ಹಿನ್ನೆಲೆಯಲ್ಲಿ ಕ್ರೀಡಾಂಗಣವನ್ನ ನೆಲಸಮ ಮಾಡಲಾಗಿದೆ. ವಿಶ್ವದ ಅತಿ ದೊಡ್ಡ ಸ್ಟೇಡಿಯಂ ಎನ್ನುವ ಹೆಗ್ಗಳಿಕೆ ಇದು ಹೊಂದಿತ್ತು. ಸರಿಸುಮಾರು 80,000 ಜನರು ಏಕಕಾಲದಲ್ಲಿ ಈ ಸ್ಟೇಡಿಯಂನಲ್ಲಿ ಕುಳಿತುಕೊಳ್ಳಬಹುದಿತ್ತು. 2017ರ ಆಗ್ನೇಯ ಏಷ್ಯಾ ಕ್ರೀಡಾಕೂಟ, ಬಾನ್ ಜೋವಿ, ಡೀಪ್ ಪರ್ಪಲ್, ಮರೂನ್ರ ಸಂಗೀತ ಕಚೇರಿ ಸೇರಿ ಹಲವು ಮಹತ್ವದ ಕಾರ್ಯಕ್ರಮಗಳು ಇಲ್ಲಿ ನಡೆದಿದ್ದವು. ಆದರೆ 2020ರಲ್ಲಿ ಸ್ಟೇಡಿಯಂ ನಾಗರಿಕರಿಗೆ ಅಸುರಕ್ಷಿತ ಎನ್ನುವ ವರದಿ ನೀಡಲಾಗಿತ್ತು. ಹೀಗಾಗಿ ಕ್ರೀಡಾಂಗಣ ಒಡೆದು ಹಾಕಲಾಗ್ತಾ ಇದೆ. 2025ರ ವೇಳೆಗೆ ಸಂಪೂರ್ಣ ನೆಲಸಮ ಮಾಡಲು ಯೋಜಿಸಲಾಗಿದೆ. ಅಲ್ಲದೆ ಇದೇ ಸ್ಥಳದಲ್ಲೇ 2029ರ ವೇಳೆಗೆ ಹೊಸ ಸ್ಟೇಡಿಯಂ ನಿರ್ಮಾಣವಾಗಲಿದೆ. ತಿರುಪತಿ ಲಡ್ಡು ಪ್ರಕರಣದ ಎಫೆಕ್ಟ್ ಈಗ ದೇಶದ ಎಲ್ಲ ದೇವಾಲಯಗಳಿಗೂ ತಟ್ಟಿದಂತಿದೆ. ಕಾರಣ, ಒಂದಾದ ಮೇಲೊಂದರಂತೆ ದೇಗುಲಗಳು ಪ್ರಸಾದದ ವಿಚಾರದಲ್ಲಿ ಎಚ್ಚೆತ್ತುಕೊಳ್ಳುತ್ತಿದೆ. ಪುರಿ ಜಗನ್ನಾಥ ದೇವಾಲಯದ ಬಳಿಕ ಇದೀಗ ಪ್ರಯಾಗ್ರಾಜ್ನ ದೇವಾಲಯಗಳು ಸಹ ಶುದ್ಧ ಪ್ರಸಾದಕ್ಕೆ ಒತ್ತು ಕೊಡ್ತಿವೆ. ಇನ್ನೇನು ನವರಾತ್ರಿ ಹಬ್ಬ ಆರಂಭವಾಗಲಿದೆ. ಹೀಗಾಗಿ ಪ್ರಯಾಗ್ರಾಜ್ನ ಶಕ್ತಿ ಮಂದಿರಗಳಲ್ಲಿ ಜೋರಾಗಿ ತಯಾರಿ ನಡೀತಾ ಇದೆ. ಪ್ರಯಾಗ್ರಾಜ್ನ ಲಲಿತಾ ದೇವಿ ಮಂದಿರದಲ್ಲಿ ಹೊರಗಡೆಯಿಂದ ತರುವ ಪ್ರಸಾದಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ತತ್ಕ್ಷಣದಿಂದಲೇ ಈ ನಿಯಮ ಜಾರಿಗೆ ಬಂದಿದೆ. ದೇವಸ್ಥಾನದ ಬಾಗಿಲು, ಗೋಡೆಗಳ ಮೇಲೆ ಈ ಕುರಿತು ಭಿತ್ತಿ ಪತ್ರ ಅಂಟಿಸಲಾಗಿದೆ. ಕೇವಲ ಹೂ, ಹಣ್ಣು ಮಾತ್ರ ದೇವರಿಗೆ ಅರ್ಪಿಸುವಂತೆ ಕೋರಲಾಗಿದೆ. ತಿರುಪತಿ ಲಡ್ಡು ವಿವಾದಕ್ಕೆ ಸಂಬಂಧಿಸಿದಂತೆ ಆಂಧ್ರಪ್ರದೇಶ ಸರ್ಕಾರ ಎಸ್ಐಟಿ ರಚನೆ ಮಾಡಿದೆ. ಒಟ್ಟು 9 ಸದಸ್ಯರನ್ನ ಒಳಗೊಂಡ ಸಮಿತಿ ತುಪ್ಪ ಅವ್ಯವಹಾರ ಸೇರಿದಂತೆ ಟಿಟಿಡಿಯ ಅಕ್ರಮಗಳ ಕುರಿತು ತನಿಖೆ ನಡೆಸಲಿದೆ. ತಿರುಪತಿ ಪಾವಿತ್ರ್ಯತೆ ಕಾಪಾಡುವ ನಿಟ್ಟಿನಲ್ಲಿ ಈ ಕ್ರಮ ಸಹಕಾರಿಯಾಗಲಿದೆ ಅಂತ ಎಪಿ ಸರ್ಕಾರ ಹೇಳಿದೆ. ಗುಂಟೂರು ಐಜಿಪಿ ತನಿಖಾ ತಂಡದ ನೇತೃತ್ವ ವಹಿಸಲಿದ್ದಾರೆ. ವೈಎಸ್ಆರ್ಪಿ ಆಡಳಿತದ ಸಮಯದಲ್ಲಿ ಈ ಹಿಂದೆ ಟಿಟಿಡಿ ತುಪ್ಪ ಸರಬರಾಜಿಗೆ ಇದ್ದ ನಿಯಮ ಬದಲಾವಣೆ ಮಾಡಿತ್ತು. ಇದು ಅಕ್ರಮಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಸರ್ಕಾರ ತುರ್ತಾಗಿ ಎಸ್ಐಟಿ ರಚನೆ ಮಾಡಿದೆ. ಚುನಾವಣಾ ಪ್ರಕ್ರಿಯೆಗಳು ಆರಂಭ ಕಂಡಿರುವ ಹರಿಯಾಣದಲ್ಲಿ ಉಚ್ಚಾಟನೆ ಪರ್ವವು ಶುರುವಾಗಿದೆ. ಪಕ್ಷ ವಿರೋಧಿ ಕೆಲಸ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಕಾಂಗ್ರೆಸ್ 13 ಜನ ನಾಯಕರನ್ನ ಹೊರಹಾಕಿದೆ. ಪ್ರದೀಪ್ ಗಿಲ್, ಸಜ್ಜನ್ ಸಿಂಗ್, ವಿಜಯ್ ಜೈನ್, ನರೇಶ್ ದಾಂಡೆ ಸೇರಿದಂತೆ ಒಟ್ಟು 13 ಮುಖಂಡರನ್ನ ಉಚ್ಚಾಟನೆ ಮಾಡಲಾಗಿದೆ. ತತ್ಕ್ಷಣದಿಂದಲೇ ಜಾರಿಗೆ ಬರುವಂತೆ 6 ವರ್ಷಗಳ ಕಾಲ ಉಚ್ಚಾಟನೆ ಜಾರಿಯಲ್ಲಿ ಇರಲಿದೆ. 90 ಕ್ಷೇತ್ರಗಳ ಹರಿಯಾಣ ವಿಧಾನಸಭೆಗೆ ಅಕ್ಟೋಬರ್ 5ರಂದು ಮತದಾನ ನಡೆಯಲಿದೆ. ಕೇರಳದಲ್ಲಿ ಎರಡನೇ ಮಂಕಿ ಪಾಕ್ಸ್ ಪ್ರಕರಣ ದೃಢಪಟ್ಟಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ನಿಂದ ಮರಳಿದ್ದ ಎರ್ನಾಕುಲಂ ಮೂಲದ 26 ವರ್ಷದ ಯುವಕನಿಗೆ ಮಂಕಿ ಪಾಕ್ಸ್ ಇರೋದು ಶುಕ್ರವಾರ ದೃಢಪಟ್ಟಿದೆ. ತಿರುವನಂತಪುರಂನ ಖಾಸಗಿ ಆಸ್ಪತ್ರೆಯಲ್ಲಿ ಯುವಕನಿಗೆ ಚಿಕಿತ್ಸೆ ನೀಡಲಾಗ್ತಿದೆ. ಯುವಕನ ರಕ್ತದ ಮಾದರಿಗಳನ್ನು ಅಲಪ್ಪುಳರದಲ್ಲಿರುವ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ಲ್ಯಾಬ್ನಲ್ಲಿ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಜೊತೆಗೆ ಪುಣೆಯಲ್ಲಿರುವ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿಯಲ್ಲಿ ಜೆನೋಮಿಕ್ ಸೀಕ್ವೆನ್ಸ್ಗಳಿಗಾಗಿ ಮಾದರಿಗಳನ್ನು ಕಳಿಸಲಾಗಿದೆ. ಎರಡನೇ ಪ್ರಕರಣ ವರದಿ ಬೆನ್ನಲ್ಲೇ ಕೇರಳದ ವಿಮಾನ ನಿಲ್ದಾಣಗಳಲ್ಲಿ ತಪಾಸಣೆ ತೀವ್ರಗೊಳಿಸಲಾಗಿದೆ. ಇದು ಈ ವರ್ಷದಲ್ಲಿ ದೇಶದಲ್ಲಿ ವರದಿಯಾದ ಮೂರನೇ ಮಂಕಿ ಪಾಕ್ಸ್ ಪ್ರಕರಣವಾಗಿದೆ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.